ಈ ರೇಂಜ್ ಡ್ಯಾನ್ಸ್ ಎಲ್ಲ ಆಡಿದ್ರೆ. ಹಾಂ, ಅದಕ್ಕೆ ಒಂದು ಹೇಳಕ್ಕೆ ಎಲ್ಲ ಬಂದು ನೋಡ್ರಿ. ಕಲಾಂ ಉಯ್ಯೋ ಫಿಲಮ್ ರಿಲೀಸ್ ಆಯ್ತು ಹೋದ ವಾರ. ಆ ಫಿಲಮ್ ತಲೆ ಕೆಡ್ಸ್ಕೊ ಯಾರಿಗೂ ಅರ್ಥ ಆಗಿಲ್ಲ, ಬಂದು ಫಿಲಮ್ ನೋಡಿ ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಅದು ಬುದ್ಧಿವಂತರಿಗೆ ಮಾತ್ರ. ಅಲ್ಲಿ ಅರ್ಥ ಆಗಿಲ್ಲ ಬಂದು ಇಲ್ಲಿ ಅರ್ಥ ಮಾಡ್ಕೊಳ್ರಿ, ಅಷ್ಟೇ ಹೇಳೋದು. ಮುಂದೆ ಅವೆಲ್ಲ ಗುರು ಬಂದವ್ರೆ, ಇವಾಗ ಶಿಷ್ಯ ಬಂದವ್ರೆ. ಅದು ನಮ್ಮ ಸುದೀಪಣ್ಣನೇ ಹೇಳೋರೆ. ಜೈ ಕಿಚ್ಚ ಬಾಸ್ ಅಷ್ಟೇ. ನಾ ಕಾಯ್ತಾ ಇದ್ವು ನಾವು ವಿಕ್ರಾಂತ್ ರೋಣ ಆದ್ಮೇಲೆ ನೆಕ್ಸ್ಟ್ ಅದಾದ ನಾಳೆಗೆ ಕಾಯ್ದು ನೆಕ್ಸ್ಟ್ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ವು. ಇವಾಗ ಬಂದಿದೆ ನೋಡ್ಕೊಳ್ರಿ. ಹಬ್ಬ ಥರ ಮಾಡ್ತೀವಿ. ನೀವು ಇಲ್ಲೇ ಇದ್ದೀರಲ್ಲ, ನೋಡ್ರಿ ಆಚೆ ಎಲ್ಲ ಬಂದು. ಅಪ್ಪಿ ತಪ್ಪಿ ಏನಾದ್ರು ಸುದೀಪ್ ಅಣ್ಣ ಥಿಯೇಟ್ರಿಗೆ ವಿಸಿಟ್ ಕೊಟ್ಬಿಡ್ತು ಅಂದ್ರೆ ಕೊಡಲ್ಲ ಅವರು. ಓನರ್ಸ್ಗಳು ಕೈ ಕಾಲು ಇಟ್ಕೊಂಡ್ಬಿಡ್ತಾರೆ. ಕೊಟ್ಬಿಡ್ತು ಅಂತಂದರೆ ಥಿಯೇಟ್ರ್ ಒಂದು ಉಳಿಯಲ್ಲ. ಗ್ಲಾಸ್ ಪೀಸ್ಗಳು, ಸೀಟು ಗೀಟು ಅಂದ ಪೈಲ್ವಾನ್ ಟೈಮಲ್ಲಿ ಅನುಪಮ ಥಿಯೇಟರ್ ಮಾಡಿದ್ದು. ಅಲ್ಲಿ ಫುಲ್ ಅವ್ರು ಬಂದು ಏನಾರ ಆಗಿತ್ತು. ಅಪ್ಪಿ ತಪ್ಪಿ ಏನಾರು ಬಂತು ಅಂದರೆ ಆಗದೆ ಬೇರೆ. ಇವಾಗ ಬಂದಿರೋ ಸುದೀಪ್ ಅಣ್ಣ ಅವ್ರ ಮಗಳು ಡಾಟರ್ ಬಂದು ಎಲ್ಲ ಹೋಗಿ ನೋಡಿದ್ದಾರೆ. ವೆಯ್ಟಿಂಗ್ ನೆಕ್ಸ್ಟ್ ಬಿಲ್ಲರಂಗ ಭಾಷೆ ವೆಯ್ಟಿಂಗ್ ಸರ್. ಇನ್ನೊಂದ್ಸತಿ ಡೈರೆಕ್ಷನ್ ಬರಲಿ ಸರ್, ಇದು ಕೇಳ್ಕೊಂತ ಇದ್ದೀವಿ ಅಭಿಮಾನಿಯಾಗಿ ನಾನು. ಜೈ ಕಿಚ್ಚ ಬಾಸ್.
ಬಹಳ ಚೆನ್ನಾಗಿದೆ, ತುಂಬ ಥ್ರಿಲ್ಲಿಂಗ್ ಆಗಿದೆ. ಏನಾಗುತ್ತೆ ಅಂತ ಗೆಸ್ ಮಾಡೋಕ್ಕೆ ಚಾನ್ಸೇ ಇಲ್ಲ. That is the main part of this movie. ಒಂದೊಂದು ಸೀನ್ ಕೂಡ ತುಂಬ ಹೈಡ್ ಆಗಿದೆ, ನಮಗೆ ಗೊತ್ತೇ ಆಗೋದಿಲ್ಲ. ಕಂಪ್ಲೀಟ್ ಮೂವಿ ನೋಡಿದ್ರೆ ಗೊತ್ತಾಗೋದು. ಆ್ಯಂಡ್ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ ಸಮಾಜಕ್ಕೆ. ಪ್ರತಿಯೊಬ್ಬರ ನಟನೆ ಕೂಡ ಬಹಳ ಚೆನ್ನಾಗಿದೆ, ವಿಭಿನ್ನವಾಗಿದೆ. ಈ ಥರ ಮೂವಿ ಬೇಕು ಮ್ಯಾಮ್ ಕನ್ನಡ ಇಂಡಸ್ಟ್ರಿಗೆ. ನಮ್ಮ ಸುದೀಪ್ ಸರ್ಗೆ ನಾವು ರಿಕ್ವೆಸ್ಟ್ ಮಾಡ್ತೀವಿ, ತುಂಬ ಇದೇ ಥರ ಮೂವೀಸ್ಗಳನ್ನ ಕೊಡಿ ಪ್ಲೀಸ್ ನಿಮ್ಮ ಅಭಿಮಾನಿಗಳಿಗೆ. And we wish all the best for this Max team. Yeah, thank you.